Hi, very good evening. ಈಗಷ್ಟೇ ಜಸ್ಟ್ ಮ್ಯಾರೀಡ್ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಕನ್ನಡ ಚಿತ್ರರಂಗದಲ್ಲಿ ಲೇಡಿ ಡೈರೆಕ್ಟರ್ ತುಂಬ ತುಂಬ ಬೆರಳೆಣಿಕೆ ಅಷ್ಟೇ. ಅದಕ್ಕೆ ಹೊಸದಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ ನಮ್ಮ CR Bobby ಅವರು. ಕಂಗ್ರ್ಯಾಚುಲೇಷನ್ಸ್. ತುಂಬ ಖುಷಿ ಆಯಿತು. ನಾನು ಅದನ್ನೇ ಕೇಳ್ತಾ ಇದ್ದೆ ಸಿನಿಮಾ ನೋಡಬೇಕಾದ್ರೆ, ಹೆಂಗೆ ಥಾಟ್ಸು, ಸ್ಕ್ರೀನ್ ಪ್ಲೇ ಮತ್ತು ಈ ಥರ ಸೀನ್ ಬೈ ಸೀನ್ ಜೋಡಣೆಗಳು ನಿಮ್ಗೆ ಹೆಂಗೆ ಬಂತು ಈ ಥಾಟ್ಸ್ ಅಂತ. ಸೊ ಅವ್ರು ಹೇಳ್ತಾ ಇದ್ರು, ನಾನು ಇಂಡಸ್ಟ್ರಿಗೆ ಬಂದಾಗಿಂದ I had a big dream to direct the movie. So ಮೊದಲನೇ ಒಂದು ಪ್ರಯತ್ನದಲ್ಲಿ ತುಂಬ ಅದ್ಭುತವಾದ ಒಂದು ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಸಿನಿಮಾ ಈಗಿನ ಯೂತ್ ಮತ್ತು ಈಗಿನ ಯಂಗ್ಸ್ಟರ್ ಆಫ್ಟರ್ ಮ್ಯಾರೇಜ್ ಹೆಂಗೆ ಲೈಫು ಮತ್ತು ತಪ್ಪು ಹೋಗುಗಳು ನಡೀತಾ ಹೋಗ್ತಿರುತ್ತೆ, ಬಟ್ ಫ್ಯಾಮಿಲಿ ಮೇಲೆ ಯಾವ ಥರ ಪರಿಣಾಮ ಆಗುತ್ತೆ, ಅದನ್ನು ಎಷ್ಟು ಮೆಚೂರ್ಡ್ ಆಗಿ ಡೀಲ್ ಮಾಡ್ಬೋದು ಅನ್ನೋದು, it's all about that in this movie. I really enjoyed it. And Shine Shetty ಆಗಿರ್ಬೋದು, ಅಂಕಿತಾ ಅಮರ್ ಮತ್ತು ದೇವರಾಜ್ ಸರ್, ಅಚ್ಯುತ್ ಸರ್, ತುಂಬ ಬಿಗ್ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ. ಎಲ್ಲ ಒಳ್ಳೊಳ್ಳೆ ನಟರನ್ನ ಸಮತಲವಾಗಿ ತೂಗಿಸ್ಕೊಂಡು ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಅಜ್ನೀಶ್ ಸರ್ ಅವರ ಮೊದಲನೇ ಪ್ರಯತ್ನ ಪ್ರೊಡಕ್ಷನ್ನು ಒಳ್ಳೇದಾಗಲಿ. ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆ. ಫ್ಯಾಮಿಲಿ ಸಮೇತವಾಗಿ ಥಿಯೇಟರ್ಗೆ ಬಂದು ಎಲ್ಲರೂ ಚಿತ್ರನ ನೋಡುವಂಥ ಒಂದು ಅದ್ಭುತವಾದ cinema.
Hello, just married cinema ವೀಕ್ಷಣೆ ಮಾಡಿದೆ. ಬಾಬಿಯವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. It's very good direction, it's very good. ಕತೆ ಏನಿದೆ ಅಂದರೆ, ಮನುಷ್ಯನಿಗೆ ಯುಗೋ ಮದುವೆ ಆಗೋ ಹುಡುಗಿರು ಯಾವ ರೀತಿ ಡೌಟ್ ಬೀಳ್ತಾರೆ, ಮದುವೆ ಆಗಿರೋರು ಯಾವ ರೀತಿ ಇರ್ತದೆ, ಇದಕ್ಕೆ ಒಂದು ಮೆಸೇಜು. ಯುಗೋಯಿಂದ ಜೀವನನ ಯಾವ ರೀತಿ ಆಗುತ್ತೆ, ಮನುಷ್ಯ ತಪ್ಪು ಮಾಡೋದ್ರಲ್ಲಿ ಯಾರು ಇರಲ್ಲ, ತಪ್ಪು ಮಾಡೇ ಮಾಡ್ತಾನೆ. ಅದು ಯಾವ ಕ್ಷಣ ಯಾವ ರೀತಿ ಅಂತ ಅದಕ್ಕೆ ಇದೊಂದು message. It's movie watch, once watch, no problem, good movie, thank you.
Sorry. Hi, ಎಲ್ರಿಗೂ ನಮಸ್ಕಾರ. ಬಾಬಿಮಾ ಅದ್ಭುತವಾದಂಥ ಒಂದು ಸಿನಿಮಾನ ಮಾಡಿದ್ದಾರೆ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ರೀಸೆಂಟ್ ಡೇಸಲ್ಲಿ ಸು ಫ್ರಮ್ ಸೋ ಆದಮೇಲೆ ನನ್ನ ಪ್ರಕಾರ ಮತ್ತೊಂದು ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಚಿತ್ರ, ಫ್ಯಾಮಿಲಿ ವ್ಯಾಲ್ಯೂಸನ್ನು ಹೇಳುವಂಥ ಚಿತ್ರ. ಆ್ಯಂಡ್ ಸ್ಪೆಷಲಿ ಮೊಟ್ಟ ಮೊದಲನೇ ಬಾರಿ ನಿರ್ಮಾಣ ಮಾಡಿದಂಥ ನಮ್ಮ ABBS studio ಅಂದರೆ ಅಜನೀಶ್ ಲೋಕನಾಥ್, ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್ ಈಗ ಪ್ರೊಡ್ಯೂಸರ್ ಆಗ್ತಿದ್ದಾರೆ. So very very happy for him. And as usual ನನ್ನ ಶೈನ್ ಶೆಟ್ಟಿ ಯಾವಾಗಲೂ ಶೈನ್ ಆಗ್ತಾನೆ ಇರ್ತಾನೆ. ಈ ಸಿನಿಮಾದಲ್ಲೂ ಶೈನ್ ಆಗಿದ್ದಾನೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಬರೀ ಶೈನ್ ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಕಲಾವಿದರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಅಂಕಿತಾ ಅಮರ್ ಅವರು, ಇದು ಅವರು ಎರಡನೇ ಸಿನಿಮಾ ನಾನು ನೋಡ್ತಿರೋದು. ಸೊ ಕಂಟಿನ್ಯೂಸ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಸೊ ಆಲ್ the best ಇಡೀ ತಂಡಕ್ಕೆ.
ದಾಗಿನಿಂದ ನೋಡ್ತಿದ್ದೀನಿ. ಅದೇ ಜೋಶ್, ಅದೇ ಖುಷಿ. ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಅಷ್ಟೇ ಜೋಶಲ್ಲಿ ಮಾಡ್ತಾನೆ. ಸೊ ಹಾಗಾಗಿ ಇವತ್ತು ಕೂಡ ಅವನ ಸಿನಿಮಾ ನೋಡಿದಾಗ ತುಂಬ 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 ಖುಷಿ ಆಯಿತು. ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ. ಆ್ಯಂಡ್ ಸ್ಪೆಷಲಿ ಬಾಬಿಗೆ I really need to mention, ಈಗಿನ ದಿನಗಳಲ್ಲಿ ಲೇಡಿ ಡೈರೆಕ್ಟರ್ಸ್ ಬಂದಾಗ, ಎಂಟರ್ ಆದಾಗ it is very tough times ಅಂತ ಕೆಲವೊಬ್ರು ಹೇಳ್ತಾರೆ. ಆ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇಂಥದ್ದೊಂದು ಅದ್ಭುತವಾದಂಥ ಸಿನಿಮಾನ ತೆರೆಗೆ ತರೋದಿದೆಯಲ್ಲ, that's hats off.
ಅವರಿಬ್ರು ಒಂದೇ ಒಂದೇ ಜೊತೆಗೆ ಸಿಗೋದು ಬಹಳ ಕಷ್ಟ ಇದೆ. ಇವ್ರು ಒಂದ್ ಸೆಟ್ ಅಲ್ಲಿ ಇರ್ತಾರೆ, ಇವ್ರು ಒಂದ್ ಸೆಟ್ ಅಲ್ಲಿ ಇರ್ತಾರೆ. ಇಬ್ರು ನಿರ್ಮಾಪಕರು, ಇಬ್ರು ನಟರು. ಅಂಡ್ ಈ ವಿಚಾರ ಒಂದು ಹೇಳಲೇಬೇಕು, ಅಂತ ಬ್ಯುಸಿ ಇರೋ ಇಬ್ರು ಒಂದೇ ಸಿನಿಮಾನ ಒಟ್ಟಿಗೆ ನೋಡಕ್ ಬಂದಿರೋದು ಖುಷಿ ಆಯ್ತು. ಬೇರೆ ಬೇರೆ ಬಂದ್ರ ಅಂತ ಇಲ್ಲಿ ಒಟ್ಟಾದ್ರ. ಸೊ ಇನ್ನೊಂದು ವಿಶೇಷವಾಗಿರುವ ವಿಚಾರ ಅಂತ ಹೇಳಿದ್ರೆ, ಮೊದಲನೇ ದಿವಸದಿಂದ ನಾನು ನೋಡ್ತಿದ್ದೀನಿ ಅಂತ ಹೇಳಿದ್ರು. ನಂಗೆ ಇವರಿಂದ ಇವ್ರ ಪರಿಚಯ. ಯಾಕಂತ ಹೇಳಿದ್ರೆ, ನನ್ನನ್ನ ಈ ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಡ್ ಬಂದಿದ್ದು, ನನ್ನ ತಮ್ಮ ಅಂತ ಪರಿಚಯ ಮಾಡಿಸಿ ನನ್ನನ್ನ ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ್ದು ಸುಪ್ರೀತಾ ಶೆಟ್ಟಿ ಅವರು. ಸೊ ವೆರಿ ಹ್ಯಾಪಿ ಅಂಡ್ ತುಂಬಾ ಖುಷಿ ಆಗ್ತಿದೆ ಅವ್ರು ಇವತ್ತು ಇಲ್ಲಿರೋದು. Thank you, thank you for being here. And ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದಾರೆ. ಇವತ್ತಿಗೂ ಇಲ್ಲಿ ಇರೋದು ತುಂಬಾ ಖುಷಿ ವಿಚಾರ.
ಫಸ್ಟ್ ಪ್ರೀಮಿಯರ್ ಶೋ ಆಗಿದೆ. ದಯವಿಟ್ಟು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ನಾಳೆ ರಾಜ್ಯಾದ್ಯಂತ ನಮ್ಮ ಜಸ್ಟ್ ಮ್ಯಾರಿಡ್ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಸೊ ಎಲ್ಲರೂ ನಮ್ಮ ಥಿಯೇಟ್ರಿಗೆ ಬಂದು ನಮ್ಮ ಇಡೀ ತಂಡಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. Please do come. ಎಲ್ಲರೂ ಸಿನಿಮಾಗೆ ಬಂದು ನಮ್ಮ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ, ಕನ್ನಡದ ಕಣ್ಮಣಿಗಳಿಗೆ ನಮಸ್ಕಾರ ಅಂತ ಹೇಳ್ತಾ, ನಮ್ಮ ಜಸ್ಟ್ ಮ್ಯಾರೀಡ್ ಚಲನಚಿತ್ರ ಆಗಸ್ಟ್ 22ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ. ಈಗ ಆಲ್ರೆಡಿ ಪ್ರೀಮಿಯರ್ ಶೋ ಮುಗ್ದಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ್ಯಂಡ್ ಒಂದೊಳ್ಳೆ family drama after a long time ನಮ್ಮ ಸ್ಯಾಂಡಲ್ವುಡ್ಗೆ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನೀವು ಅಷ್ಟೇ ನಿಮ್ಮ ಕುಟುಂಬದ ಸಮೇತ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಒಂದೊಳ್ಳೆ ಮೆಸೇಜ್ ಇದೆ, ಒಂದೊಳ್ಳೆ ಹಾಡುಗಳಿದೆ. ಆ್ಯಂಡ್ ಪ್ರೀಮಿಯರ್ ಶೋ ಅಲ್ಲಿ ಬರ್ತಿರೋಂಥ ರೆಸ್ಪಾನ್ಸಸ್ನ ನೋಡಿದ್ರೆ ತುಂಬಾನೇ ಖುಷಿ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಾದ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸಿನಿಮಾನ ನೋಡಿ ಹೊರಗಡೆ ಬಂದವ್ರಿಗೆ. ಇದೇ ರೀತಿ ಪ್ರೋತ್ಸಾಹ ನೀಡ್ತಾ ಇರಿ. ಆ್ಯಂಡ್ ಒಂದೊಳ್ಳೆ ಪಾತ್ರ ಮಾಡಿದ್ದೀನಿ ನಾನು ಸಹನ ಆಗಿ. ಸಹನಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. నా పేరు శ్రీమన్ and this is my first film. After 217 films, this is my first film.
Very rare to get a character like this. I mean, there are almost 15 to 16 characters in the film. Every character has a start, every character has a meaning, every character has a finish. Very rare script. And I think I'm blessed by the God. Thank you, Bobby ma'am, for this role. Every family person from 6 to 80 years can connect to the script and they will enjoy from start to finish. Whatever we think will not happen on screen. Every scene is going to be a surprise. Every scene is going to be a twist and turn. I am happy that I have entered into Kannada film industry and I'm very confident with this film, I will definitely keep on seeing you every month. Thank you.
This is the first time ನನ್ನ debut direction. So Just Married ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿ, you have to tell, ನೀವೇ ಆನ್ಸರ್ ಮಾಡಬೇಕು. Because ನಾವು ಮಾಡಿದ್ವಿ, ನಮ್ಮ ಕೆಲಸನ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ಎಲ್ಲ ಥರದ ಏಜ್ನವ್ರಿಗೂ ಕನೆಕ್ಟ್ ಆಗ್ಬೋದು ಈ ಕ್ಯಾರೆಕ್ಟರ್. ಸೊ ಪ್ಲೀಸ್ ನೋಡಿ, whatever you feel, and ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ತೀನಿ. Thank you.
ಇಲ್ಲಿ ಅಂಕಿತನ್ ಕ್ಯಾರೆಕ್ಟರ್ ನೇಮ್ ಸಡನ್ ಆಗಿ ನನಗೆ ಶಾಕ್ ಆಯಿತು. ನನ್ನ ಮಗಳು ಇವಾಗ ಅದಕ್ಕೆ ಸಹನ ಅಂತಾನೆ ಕರೆದೆ. ಎಲ್ಲರೂ ಅದ್ಭುತ ಪ್ರಯತ್ನ ಮಾಡಿದ್ದಾರೆ. ಸೊ ನಿಮ್ಮ ಬೆಂಬಲ ಇದ್ದರೆ ಈ ಪಿಕ್ಚರು ಇನ್ನು ಸೂಪರ್ ಆಗಿರುತ್ತೆ. ನಮ್ಮ ಕೀರ್ತಿ ಅವರು ಮಾತಾಡ್ತಾರೆ.
ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಹಾಗೆ ಬಂದಿರುವಂತಹ ಎಲ್ಲ ಕಲಾಭಿಮಾನಿಗಳಿಗೂ, ಕುಟುಂಬಸ್ಥರಿಗೂ ಅಂಡ್ ಸ್ನೇಹಿತರಿಗೆ ಅಂಡ್ ಎಲ್ಲ ನಮ್ಮ ಸಿನಿಮಾ ಫ್ರೆಟರ್ನಿಟಿ ಆಕ್ಟರ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಬಹಳಷ್ಟು ಜನ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಇವತ್ತಿನ ಈ ಪ್ರೀಮಿಯರ್ ಶೋ ಬಂದಿದ್ದಕ್ಕೆ. ಅಂಡ್ ಬಹಳ ಸಮಯಗಳ ನಂತರ ಒಂದು ಫ್ಯಾಮಿಲಿ ಎಂಟರ್ಟೈನರ್ನ ಮಿಸ್ ಮಾಡ್ಕೊಳ್ತಾ ಇದ್ವಿ. ಅದನ್ನ ಕೊಡಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಬಾಬಿ ಮ್ಯಾಮ್ ಬಹಳ ವರ್ಷಗಳ ಒಂದು ಕನಸಿದು, ಅದನ್ನ ಇವತ್ತು ತೆರೆ ಮೇಲೆ ತಗೊಂಡ್ಬಂದಿದ್ದಾರೆ ಜಸ್ಟ್ ಮ್ಯಾರಿಡ್ ಸಿನಿಮಾ ಮೂಲಕ. ಒಂದು ಕೂಡು ಕುಟುಂಬದ ಒಂದು ಕಥೆಯನ್ನ ಹೇಳೋದಕ್ಕೆ ಹೊರಟಾಗ ಆ ಕುಟುಂಬದ ಒಬ್ಬ ಸದಸ್ಯನಾಗಿ ನನ್ನನ್ನು ಕಾಸ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ನನ್ನ ಪಾರ್ಟ್ನರ್ ಆಗಿ ಅಂಕಿತಾ ಅಮರ್ ಅವ್ರನ್ನ ಚೂಸ್ ಮಾಡಿದ್ದಾರೆ. And ಎಲ್ಲ ಒಂದು ದೊಡ್ಡ ತಾರಾಗಣನೇ ಇದೆ ಇಡೀ ಸಿನಿಮಾದಲ್ಲಿ. ಅಂಡ್ ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿರುವಂತಹ ನಿರ್ಮಾಪಕ ಬೇರೆ ಯಾರು ಅಲ್ಲ, ನಮ್ಮ ಕನ್ನಡ ಚಿತ್ರರಂಗದ ತುಂಬಾ ಬೇಡಿಕೆಯಲ್ಲಿರುವಂತಹ, ಅತಿ ಫೇಮಸ್ ಆಗಿರುವಂತಹ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರು. So thank you so much Bobby ma'am, Ajaneesh Loknath sir, ನಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ನಮ್ಮ ಸಿನಿಮಾ ಜಸ್ಟ್ ಮ್ಯಾರಿಡ್ 22ನೇ ತಾರೀಕು ಅಂದ್ರೆ ನಾಳೆ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಈ ಒಂದು ಫ್ಯಾಮಿಲಿ ಎಂಟರ್ಟೈನರ್ ನ ಫ್ಯಾಮಿಲಿ ಸಮೇತರಾಗಿ ಬಂದು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ.